Hey, good morning Mysuru, good morning everyone. Actually ಇವತ್ತು ನೋಡಿ ಸುಮಾರು ಜನ ಇದ್ಬಿಟ್ಟಿದ್ದಾರೆ ನಮ್ಮ ರೋಡಲ್ಲಿ. ಏನು ಧನುರ್ಮಾಸ ಕೊನೆ ಆಗ್ತಿದೆ ಅನ್ನೋ ರೀಸನ್ಗೂ ಏನೋ ಗೊತ್ತಿಲ್ಲ, ಅದು ತುಂಬ ಜನ ಇದ್ಬಿಟ್ಟಿದ್ದಾರೆ. See, okay, let's go, let's go.
ಶ್ರೀಪತಿಯೇ ನಮಃ, ಶ್ರೀಧರಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಗೋವಿಂದಾಯ ನಮಃ, ವನಮಾಲಿನೇ ನಮಃ, ಶ್ರೀಕೇಶಾಯ ನಮಃ, ಜಗನ್ನಾಥನ ಜಗತ್ಪ್ರಿಯಾಯ ನಮಃ, ಗೋವಿಂದಾಯ ನಮಃ.
ದೇವಸ್ಥಾನಕ್ಕೆ ಬಂದಿದ್ದೀವಿ. ಪಾಪಕ್ಕೆ ತಾಯ್ತ ಹಾಕ್ಸೋಣ ಅಂತ. ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ. ಹಾಯ್ ಹಾಯ್ ನಾಯರ, ಹಲೋ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಫುಲ್ ರಶ್ ಇದೆ, ಅಮಾವಾಸ್ಯೆ ಇದೆ ಅಂತ. ನನ್ನ ಮಗು ಯಾವ್ದೋ ಹಾಯ್ ಅಂತ ಹೇಳ್ತಾ ಇದೆ. ಹೋನೆ ಎಲ್ಲಿಗಮ್ಮ? ಹೋಗೋಣ. ಪಾಪ ಯಂತ್ರ ಹಾಕಿಸ್ಕೊಂಡು. ಬಾಯ್ ನಾಯರಾ, ಬಾಯ್ ನಾಯರಾ, ಬಾಯ್. ಬಾ ಹೋಗೋಣ ಬಾ. ನೋಡಿ ಎಷ್ಟು ಆಟ ಆಡಿಸ್ತಾಳೆ, ಹೋಗೋಣ ಅಂತ. ಬಾಯ್.
ಅದು 8 ಗಂಟೆ ಬಂದ್ರಲ್ಲ.
ಬಾಯ್ ಮನೆ ಕಣ, ಹೋಗೋಣ ಅವಳು ಬೇಡ. ಬಾಯ್ ಬಾಯ್ ಮಾಡು. ಹೋಗೋಣ ಬಾ. ಬ್ರಹ್ಮನ್ ಥರನೇ ಇದ್ದಾಳೆ. ಕುಬಿ ಯಾರಮ್ಮ? ಯಾರಮ್ಮ? ಏನಮ್ಮ? ಸಾಕು ಸಾಕು ಸಾಕು. ಯಾರು ಬಗಳ್ತಿರೋದು ಸ್ಕೂಬಿ? ಸ್ಕೂಬಿ ನೋಡಿ ಕಣ್ಣು ಬಿಟ್ಕೊಂಡೆ ನಿದ್ದೆ ಮಾಡ್ತೇನೆ. ಹೆಂಗೆ ಗೊರಕೆ ಹೊಡಿತಾರೆ ನೋಡಿ. ಹೆಂಗಮ್ಮ ಸ್ಕೂಬಿಮ್ಮ ಗೊರಕೆ ಹೆಂಗಮ್ಮ ಹೊಡಿಯೋದು ನೀನು ಸ್ಕೂಬಿ?
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ನಾಳೆ ಒಂದೇ ದಿನ 2024 ಒಂದೇ ಲಾಸ್ಟ್ ಡೇ ನಾಳೆ. ನಾಳಿದ್ರಿಂದ 2025 ನ್ಯೂ ಇಯರ್. ಎಲ್ರಿಗೂ ಅಡ್ವಾನ್ಸ್ ಆಗಿ happy new year. Okay, take care, bye bye, and please share and subscribe my YouTube channel. Bye.